ಮೊನ್ನೆ ಶಿವಮೊಗ್ಗದಲ್ಲಿ ರಾಷ್ಟ್ರಭಕ್ತರ ಬಳಗದ ಶಂಕರ್ ಗನ್ನಿ ಸೇರಿ ಸುಮಾರು 40 ಜನರು ಬಿಜೆಪಿಗೆ ಸೇರ್ಪಡೆಯಾದರೆ, ಇಂದು BJPಯಿಂದ ಸುಮಾರು 60 ಜನರು ರಾಷ್ಟ್ರಭಕ್ತರ ಬಳಗಕ್ಕೆ ಸೇರ್ಪಡೆಯಾಗಿದ್ದಾರೆ. ಹೌದು, ಮಾಜಿ ಡಿಸಿಎಂ ಈಶ್ವರಪ್ಪನವರ ಮನೆಯಲ್ಲಿ ಇಂದು ರಾಷ್ಟ್ರಭಕ್ತರ ಬಳಗಕ್ಕೆ ಸಂಗೀತ ನಾಗರಾಜ್ ವಾರ್ಡ್ ನಂಬರ್ 35, ಸಂಧ್ಯಾ ಹರ್ಷ ಮಂಡ್ಲಿ 17 ವಾರ್ಡಿನ ವಾರ್ಡ್ 19 ರಮೇಶ್ ಪ್ರಕಾಶ್ ಶೇಖರ್, ಗಾಡಿಕೊಪ್ಪದ ಮೂರ್ತಿ, ಗುಲಾಬಿ ಮೂರ್ತಿ, ತಿರುಮಲ ಟ್ಯಾಕ್ಸಿ ಸಂಸ್ಥೆಯ ಶೇಖರ್, ಜಯಮ್ಮ, ಗೀತಮ್ಮ, ಮಾಲಾ ಶೆಟ್ಟಿ, ಪುರಲೆ ಗೋಪಿ, ಬಾಬು ಪ್ರಸಾದ್, ಕರಿಬಸಪ್ಪ, ರೇಣುಕಮ್ಮ, ಭಾರತಿ ಕಾಲೋನಿ, ಅರುಣ್ ಮುರುಗೇಶ್, ಜೆಡಿಎಸ್ನ 3ನೇ ವಾರ್ಡ್ ಅಧ್ಯಕ್ಷರು ಕೇಬಲ್ ಮಧು ಸೇರಿದಂತೆ 60ಕ್ಕೂ ಹೆಚ್ಚು ಜನ ಸೇರ್ಪಡೆಯಾದರು.
ಎಲ್ಲರೂ ಕೂಡ ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದು ನಮ್ಮ ಸಂಘಟನೆಗೆ ಬೆಂಬಲ ಕೊಡ್ತಾ ಇದ್ದಾರೆ. ಮೊದಲನೇ, ಎರಡನೇದಾಗಿ
ರಾತ್ರಿ ನಿದ್ದೆ ಇಲ್ಲ.
ಅವರ ಪತಿಯವರಾದಂತ ನಾಗರಾಜ್ ದಯಮಾಡಿ ಕಡೆ ಬರ್ಬೇಕು, ಅವರು ಕೂಡ ನಮ್ಮ ಸಂಘಟನೆಗೆ ಸೇರ್ತಾ ಇದ್ದಾರೆ. 35ನೇ ವಾರ್ಡಿನ ಅಧ್ಯಕ್ಷ ನಾಗರಾಜ್. ಎರಡನೇದಾಗಿ ನಮ್ಮ ವಿಶೇಷವಾಗಿ 7ನೇ ವಾರ್ಡಿನ ಅಧ್ಯಕ್ಷ ಆದಂತ ರಮೇಶ್ ಅವರು, ವಿಶೇಷವಾಗಿ ಜಿಲ್ಲಾ ಮಟ್ಟದಲ್ಲಿ ಅವರು ಕೂಡ ವಿಶೇಷವಾದಂತಹ ಸ್ವಾಗತ ಬಯಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಗುಲಾಬಿ ಮೂರ್ತಿ ಅವರು ಕೂಡ ಸ್ವಾಗತ ಬಯಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಟ್ಯಾಕ್ಸಿ ಅಸೋಸಿಯೇಷನ್ ಅಧ್ಯಕ್ಷರಾದಂತ ಸತೀಶ್ ಅವರು ಕೂಡ, ಜಯಮ್ಮ ಸೋಮಯ್ಯ ಬಂಗ್ಲೆ ಮತ್ತು ಗೀತಮ್ಮ ವಿದ್ಯಾನಗರ ಅವರು ಕೂಡ ವಿಶೇಷವಾದಂತಹ ಸ್ವಾಗತ. ಪ್ರಸನ್ನ ವೀರಸಿಂಧೂರ ಸಂಘಟನೆಯ ಅಧ್ಯಕ್ಷರು ಅವರು ಕೂಡ, ಅವರ ಇಡೀ ತಂಡ ಸಹಿತ ಅವರು ಕೂಡ ವಿಶೇಷವಾದಂತಹ ಸ್ವಾಗತ ಬಯಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಮಾಲಾ ಶೆಟ್ಟಿ ಅವರು ಕೂಡ ಸ್ವಾಗತ ಬಯಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ನಂತರ ಮಾತನಾಡಿದ ಮಾಜಿ ಡಿಸಿಎಂ, ಮೂರು ಪಕ್ಷದ ಕಾರ್ಯಕರ್ತರು ಹೊರತುಪಡಿಸಿ ಸಾಮಾಜಿಕ ಹೋರಾಟಗಾರರು ಪಕ್ಷ ಸೇರ್ಪಡೆಯಾಗಿದ್ದಾರೆ. ರಾಷ್ಟ್ರಭಕ್ತರ ಬಳಗದ ಮೂರು ಸದಸ್ಯರನ್ನ ಕರೆದುಕೊಂಡು ಹೋಗಿ ಪಕ್ಷವನ್ನೇ ಮುಳುಗಿಸಿ ಬಿಡುವ ಹುನ್ನಾರ ನಡೆದಿದೆ. ಇದು ಟ್ರೈಲರ್, ಪಿಕ್ಚರ್ ಅಬಿ ಬಾಕಿ ಹೈ ಎಂದು ಗುಡುಗಿದರು. ಯಾವುದೇ ಮಹಾನಗರ ಪಾಲಿಕೆ ಚುನಾವಣೆ ನಡೆದರೂ 35 ಸ್ಥಾನಕ್ಕೆ ಸ್ಪರ್ಧಿಸಿ ಅಷ್ಟೂ ಸೀಟ್ ಗೆಲ್ತೇವೆ ಎಂದು ಗುಟುರು ಹಾಕಿದರು.
ಜಸ್ಟಿನ್ ಕ್ರಿಶ್ಚಿಯನ್ ಮುಖಂಡರು, ಸತೀಶ್ ಅವರು ಬಿಜೆಪಿ ಮುಖಂಡರು, ಶಶಿಕುಮಾರ್ ಬಜರಂಗದಳ ಕಾರ್ಯಕರ್ತರು, ಕುಮಾರ್ ನಾಯ್ಕ್, ರಾಜೇಶ್ ಜೋಸ್, ಪುರುಲೆಯ ಬೊಲೋರ ನಾಗರಾಜ್ ಅವರು, ಸತೀಶ್ ಅವರು ಮಾತಾಡ್ಬೇಕು. ತಿರುಮಲ.